ಬೇಕು. ಇದನ್ನ ರಾಜ್ಯದ ವಿರುದ್ಧ ನಾವು ಈ ಒಂದು ಇಡೀ ದೇಶಾದ್ಯಂತ ಇದಕ್ಕೆ ಸಂಬಂಧಪಟ್ಟಂತ ಒಂದು ಭೂಮಿಕೆಯನ್ನು ನಾವು ನಿರ್ಮಾಣ ಮಾಡೋರಿದ್ದೀವಿ. ಯಾವ ಸಂವಿಧಾನದ ಹೆಸರು ಒಳಗಡೆ, ಗಾಂಧಿ ಭೇಟಿ ಹೆಸರು ಒಳಗಡೆ, ಸರ್ಕಾರದ ಹಣದ ಒಳಗಡೆ ನೀವು ಇವತ್ತು ಬಹಳ ದೊಡ್ಡದಾದಂಥ ರೀತಿ ಒಳಗಡೆ ಸಮಾವೇಶವನ್ನು ಮಾಡಿ ಏನೋ ಒಂದು ದೊಡ್ಡದಾದಂಥ ರೀತಿ ಒಳಗಡೆ ನರೇಟಿವ್ ಬಿಲ್ಡ್ ಮಾಡೋಕ್ಕೆ ಅದಕ್ಕೆ ರಾಜ್ಯಗಳ ಮೇಲೆ ರಾಜ್ಯಗಳು ನಿಮ್ಮನ್ನು ತಿರಸ್ಕಾರ ಮಾಡ್ತಿರುವಂಥದ್ದು. ತಾವು ಯಾವುದೋ ಒಂದು ಚುನಾವಣೆ ಒಳಗಡೆ ಈ ಒಂದು ಏನು BJP ಸಂವಿಧಾನ ಬದಲಾವಣೆ ಮಾಡುತ್ತೆ, ಮನುಸ್ಮೃತಿ ಈ ನೂರು ನೂರು ಪದಗಳನ್ನ ಹೇಳ್ಬಿಟ್ಟು ಒಂದು ಚುನಾವಣೆ ಒಳಗಡೆ ಒಂದು ಲಾಭ ಮಾಡಿದ್ದು ಬಿಟ್ಟರೆ ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ದೇಶದಲ್ಲಿ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ. ತಮ್ಮ ಈ ಒಂದು ನಿರ್ಲಜ್ಜ ಬಂಡತನ, ಗಾಂಧಿ ತತ್ವಕ್ಕೂ ನೀವು ತಿಲಾಂಜಲಿ ಇಟ್ಟಿದ್ರಿ. ಯಾವ ಗಾಂಧಿ ಹೇಳಿದ್ರು ಕಾಂಗ್ರೆಸ್ ಮುಕ್ತ ಭಾರತ ಆಗಬೇಕು ಅಂತೇಳಿ, ಆ ಕಾಂಗ್ರೆಸ್ ಮುಕ್ತ ಭಾರತ ದಿಸೆ ಒಳಗಡೆ ಖಂಡಿತವಾಗ್ಲೂ ಯಶಸ್ಸು ಮಾಡ್ತೇವೆ. ಆ ಮನಸ್ಥಿತಿಯಿಂದ ಭಾರತವನ್ನು ಹೊರತರುವಂತ ಮಾಡ್ತೀವಿ. ನಮ್ಮ ದಲಿತ ಬಂಧುಗಳಿಗೆ ವಿನಂತಿ ಮಾಡ್ತೇನೆ. ಸ್ವತಃ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಒಳಗಡೆ 45 ನಿಮಿಷ ಕಾಂಗ್ರೆಸ್ಸಿನ ಈ ಒಂದು ಏನು ಒಂದು ಕುಟಿಲತನವನ್ನ ತಿಳಿಸಿದ್ರು. ತಮ್ಮ ಜೀವಿತ ಅವಧಿ ಒಳಗಡೆ ಅವರು ಕಾಂಗ್ರೆಸ್ ಸೇರಲಿಲ್ಲ, ಇಡೀ ಜೀವಿತ ಅವಧಿ ಒಳಗಡೆ ಕಾಂಗ್ರೆಸ್ ಸೇರಲಿಲ್ಲ, ಅವರು ಹೊಸ ಪಕ್ಷವನ್ನ ಮಾಡಿದ್ರು. ಇದನ್ನು ನಮ್ಮ ದಲಿತ ಬಂಧುಗಳು ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ಸಿನ ಈ ಪಾನ್ಗೆ ತಾವ್ಯಾರೂ ಕೂಡ ಒಳಗಾಗಬಾರ್ದು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಇದನ್ನ ತಿಳಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಸರ್, ಈಗ ನಿಮ್ಮ ಪಕ್ಷದ ಮಾಜಿ ಸಂಸದ PratapSimha ನಿನ್ನೆ ಬಹಳ ದೊಡ್ಡ ಮಟ್ಟದಲ್ಲಿ ಹೇಳ್ತಾರೆ, ಗಟ್ಟಿ ಧ್ವನಿಯಲ್ಲಿ ಅವ್ರು ಮಾತನಾಡ್ತಾರೆ.
ನಾನು ಬಹಳ ಸ್ಪಷ್ಟ ಕುಮಾರ್ ಅವರೇ ಹೇಳಿದ್ದೀನಿ, ಪಕ್ಷದ ನಿಲುವು ಹೇಳಿದ್ದೀವಿ. ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಇದಕ್ಕೆ ಹೆಸರಿಡಬೇಕು BJP ಇಲ್ಲ. ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಯ ನಿಲುವು ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಸ್ಪಷ್ಟ ಮಾಡಿದ್ದೀವಿ ನಾವು. ಇದರಲ್ಲಿ ಪಕ್ಷದ ನಿಲುವು ಬಹಳ ಸ್ಪಷ್ಟ ಇದೆ. ಯಾವುದೇ ಭ್ರಷ್ಟ ವ್ಯಕ್ತಿಯನ್ನು ವಿಜೃಂಭಿಸ್ತಕ್ಕಂಥದ್ದು ಪಕ್ಷದ ನಿಲುವಲ್ಲ,
ಅಲ್ಲ, ಅವ್ರು ನಿಮ್ಮ ಪಕ್ಷದ ಮಾಜಿ ಸಂಸದರಲ್ವ ಸರ್?
ಅದು ಪಕ್ಷ ಒಪ್ಪೋದಿಲ್ಲ.
ಅಂದ್ರೆ ಅವರೇ ಹೋಗ್ತಾ ಇಲ್ವಾ, ಸ್ಟೇಟ್ಮೆಂಟ್ ಹೋಗ್ತಾ ಇಲ್ಲ?
ಏನು ಅವರ ಹೇಳಿಕೆ ಇದೆ ಅದು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಕೊಟ್ಟಿದ್ದು, ಪಕ್ಷಕ್ಕೂ ಅದಕ್ಕೆ ಸಂಬಂಧ ಇಲ್ಲ.
ಅವರ ಇನ್ನೊಂದು ವಾದ ಇದೆ, ಅದು ಪ್ರಿನ್ಸಸ್ ಹೆಸರು ಅನ್ನುವಂಥದ್ದು ಅಧಿಕೃತವಾಗಿ ಕೌನ್ಸಿಲಲ್ಲಿ ಆಗಿಲ್ಲ.
ಅದು ಮಹಾನಗರ ಪಾಲಿಕೆ ಸ್ಪಷ್ಟೀಕರಣ ಕೊಡಲಿದ್ದಕ್ಕೆ. ಇಲ್ಲಿವರೆಗೆ ಇಡೀ ಮೈಸೂರಿನಲ್ಲಿ ಒಂದು ನಂಬಿಕೆ ಇರ್ತಕ್ಕಂಥದ್ದು ಮೈಸೂರು ಮಹಾರಾಜರು ಅಂತಕ್ಕಂಥದ್ದು ಒಂದು ಅವಿನಾಭಾವ ಸಂಬಂಧ. ಈ ಮೈಸೂರಿನ ಸರ್ವಾಂಗೀಣ ವಿಕಾಸ ಮತ್ತು ಈ ನಗರದ ಒಟ್ಟು ಬೆಳವಣಿಗೆಗೆ ಮಹಾರಾಜರ ಕೊಡುಗೆ ಬಹಳ ದೊಡ್ಡದಂಥದ್ದು. ಆ ಏನು ಒಂದು ಆ ಸಾಂಸ್ಕೃತಿಕ ವಿರಾಸತೆ ಇದೆ, ಅದನ್ನು ಯಾವತ್ತೂ ಕೂಡ ನಾವು ಗೌರವಿಸ್ತೀವಿ, ಅದನ್ನು ಕಾಪಾಡ್ತೀವಿ.
ಅಲ್ಲಲ್ಲ, ಕೌನ್ಸಿಲಲ್ಲಿ ಆಗಿದೆಯೋ ಇಲ್ಲೋ ಅಂತ ಕೇಳಬೇಕು. ಅವ್ರು ಆಗಿದೆ ಆಗಿಲ್ಲ ಅಂತಾರೆ.
ಸರ್, ಈಗ ಅದಾಗಿದೆ.